ಈಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ದೊಡ್ಡ ಷಡ್ಯಂತ್ರ ನಡೆದಿತ್ತು. ಇವತ್ತೇನು ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಈ ವೋಟ್ ಚೋರಿ ಅಭಿಯಾನ ಮಾಡ್ತಾ ಇದ್ದಾರೆ. ಇವತ್ತು Aland ಪ್ರಕರಣ ಜೀವಂತ ಸಾಕ್ಷಿಯಾಗಿದೆ. ಅದಕ್ಕೆ ನಾನೇನು ಎಲ್ಲ ಸಬೂತುಗಳನ್ನು ಕೊಟ್ಟಿದ್ದೀನಿ. ಜೀವಂತ ಸಾಕ್ಷಿ ಇದು, ಜೀವಂತ ಸಾಕ್ಷಿ.
ಏನು
ಜೀವಂತ ಸಾಕ್ಷಿ ಅಂದ್ರೆ ಸ್ವಂತ ಚುನಾವಣಾ ಆಯೋಗದ ಅಧಿಕಾರಿ ಕಂಪ್ಲೇಂಟ್ ಕೊಡ್ತಾರೆ, ಅದು FIR ಆಗ್ತದೆ. ತನಿಖೆ ಶುರು ಮಾಡಿದಾಗ ಚುನಾವಣಾ ಆಯೋಗದವ್ರು ಸಹಕಾರ ನೀಡ್ತಾ ಇಲ್ಲ, ಇದರಿಂದ ಅನುಮಾನ ಜಾಸ್ತಿ ಆಗ್ತದೆ. ಹಾಗಾಗಿ ಯಾರು ಕೈವಾಡಿದೆ ಇದ್ರ ಹಿಂದೆ ಅನ್ನೋದನ್ನ ತನಿಖೆ ಆಗಬೇಕು.
ಏನಾಗಿದೆ?
ಫಾರ್ಮ್ ನಂಬರ್ 7 ಡಿಲೀಟ್ ಮಾಡ್ಬೇಕಂತ ಫೋರ್ಜರಿ ಮಾಡಿದ್ದಾರೆ. ಯಾರು ಮಾಡಿದ್ರೆ ಆ ತನಿಖಾ ವರದಿ ಹೇಳ್ಬೇಕು, ನಾ ಮಾಡೋದು ತನಿಖಾ ವರದಿ ಹೇಳ್ಬೇಕು. ಅವ್ರು ಜೀವಂತವಾಗಿದ್ದಾರೆ, ಊರಲ್ಲಿದ್ದಾರೆ, ಮನೆಯಲ್ಲಿದ್ದಾರೆ, ಅಂಥವ್ರ ಹೆಸರುಗಳನ್ನು ಡಿಲೀಟ್ ಮಾಡಬೇಕು ಅಂತ ಹೇಳಿ ಸುಮಾರು 6018, ಅದರಲ್ಲಿ 5994 ಮತದಾರರು ಫೋರ್ಜರಿ ಅಂತ ಪ್ರೈಮಾ ಫೇಸಿ ಅಂತ ಹೇಳಿ ಚುನಾವಣಾಧಿಕಾರಿಗೆ ಮನವರಿಕೆ ಆದ್ಮೇಲೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. Aland ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ FIR ಆಗಿದೆ. FIR ಆಗಿ ತನಿಖೆ ಶುರು ಆಗಿದೆ. 2.5 ವರ್ಷ ಆದ್ರೂ ಕೂಡ ಚುನಾವಣೆ ಆಯೋಗದವರು ತನಿಖೆಗೆ ಸಹಕರಿಸ್ತಾ ಇಲ್ಲ. ಇದೊಂದು ದೊಡ್ಡ ಷಡ್ಯಂತ್ರ ಇದೆ. ಇದನ್ನ ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾಗಿದೆ. ಡೆಮೋಕ್ರಸಿಯನ್ನ ಹೈಜಾಕ್ ಮಾಡಬೇಕಂತ ನಡೆಸ್ತಾ ಇದ್ದಾರೆ. ಈ ತರ ಆದ್ರೆ ಪ್ರಜಾಪ್ರಭುತ್ವ ಸತ್ತು ಹೋಗ್ತದೆ ದೇಶದಲ್ಲಿ.
ಅವತ್ತೇ ಅದು ಗೊತ್ತಾಗಿದ್ದಕ್ಕೋಸ್ಕರನೇ ಡಿಲೀಟ್ ಆಗೋದನ್ನ ಕ್ಯಾನ್ಸಲ್ ಮಾಡಿದ್ದಾರೆ.
ಅದೇ ನಾನು ಗಲಾಟೆ ಮಾಡೋದಿಲ್ಲ. ಗಲಾಟೆ ಮಾಡಿ ಇನ್ನು ಮುಂದೆ ಸಿಕ್ಕೊಂಬಿದ್ದಿಲ್ಲ, ಕಳ್ಳತನ ಸಿಕ್ಕೊಂಬಿದ್ದು ಅಂತೇಳಿ ಡಿಲೀಟ್ ರದ್ದು ಮಾಡಿದ್ರು. ನೇಗಿ ಅಂತ ಒಬ್ರು ಚುನಾವಣಾಧಿಕಾರಿ ಇದ್ರು.
ನಾವೆಲ್ಲ ನಿಮ್ಮ ವೋಟರ್ಸ ಹೆಂಗೆ ಏನು?
ಅವೆಲ್ಲ ನನ್ನ ವೋಟರ್ಸ್ 100ಕ್ಕೆ 100 6018 ಓಟ್ಗಳು ನಂದೇ ವೋಟರ್ಸ್ ಅವರು.
ಒಂದೇ ಏರಿಯಾದವರ ಪರ್ಟಿಕ್ಯುಲರ್ ಬೇರೆ ಬೇರೆ ಕಡೆದ ನಿಮ್ಮ ಕಾರ್ಯಕರ್ತರ, ನಿಮ್ಮ ಮತದಾರರ
ಬೇರೆ ಬೇರೆ ಕಡೆ ಬಂದೇ ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಬೂತ್ಗಳು, ಬೇರೆ ಬೇರೆ ವಾರ್ಡ್ಗಳು.
ಒಂದ್ ವೇಳೆ ಡಿಲೀಟ್ ಆಗಿಲ್ಲ.
ಡಿಲೀಟ್ ಆಗಿದ್ರೆ ನಾನು ಸೋಲ್ತಿದ್ದೆ, ಮಾರ್ಜಿನಲ್ ಸೋಲ್ತಿದ್ದೆ. ಕಳೆದ 2018 ಚುನಾವಣೆಯಲ್ಲಿ ಕೂಡ ಇದೇ ಷಡ್ಯಂತ್ರ ಮಾಡಿದ್ರು. 672 ಓಟಲ್ಲಿ ನಾನು ಸೋತೆ. ಅವಾಗಲೂ ಕೂಡ ಕೆಲವು ಬಡ ಮುಸ್ಲಿಮರನ್ನ ಗುರುತಿಸಿ ಅವರಿಗೆ ದುಡ್ಡು ಕೊಟ್ಟು ದರ್ಗಾಕ್ಕೆ ಹೋಗ್ರಿ, ಬೇರೆ ಬೇರೆ ಕಡೆ ಹೋಗ್ರಿ ಅಂತ ಕಳಿಸಿದ ಮೇಲೆ ನಾನು 672 ಓಟಲ್ಲಿ ಸೋತಿದ್ದೀನಿ.
ಯಾರು ಮಾಡಿದಾರೆ?
ತನಿಖೆ ಯಾರು ಕೈವಾಡ ತನಿಖೆ ಆಗಬೇಕು, ಹಿಡಿಬೇಕು.
ಸಂಶಯ ಏನಿದೆ ಅಂತ ಸರ್ ಹೆಂಗೆ ಪರ್ಟಿಕ್ಯುಲರ್
ಸಂಸ್ಥೆ ಯಾರ ಮೇಲೆ?
ಸಂಶಯ, ಈಗ ಸಂಶಯ ಒಂದು BJP, ನನ್ನ ಇದ್ರ ಬೆನಿಫಿಷರಿ ಯಾರು ಅವರೊಬ್ರು, ಮತ್ತು ಚುನಾವಣಾಧಿಕಾರಿ.
ಆಗಿ ನಿಮ್ ಕ್ಷೇತ್ರದಲ್ಲಿ ಅಂತ? ಈಗ ಈ ಇಶ್ಯೂನ ನೀವು ನಿಮ್ಮ ಹೈಕಮಾಂಡ್ ಹತ್ರ ತಗೊಂಡು ಹೋಗ್ತೀರಾ? ಯಾಕಂದ್ರೆ ಅವರು ಕೂಡ ಇಂಥದ್ದೇ ಒಂದು ಅಭಿಯಾನ ಮಾಡ್ತಾರೆ.
ಹೈಕಮಾಂಡ್ ಆಲ್ರೆಡಿ ನೋಟಿಸ್ ಮಾಡಿ ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಟ್ವೀಟ್ ಮಾಡಿದ್ದಾರೆ, ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ್ದಾರೆ, ವೇಣುಗೋಪಾಲ್ ಟ್ವೀಟ್ ಮಾಡಿದ್ದಾರೆ. ಪಾರ್ಟಿ ನನ್ನ ಜೊತೆಗಿದೆ.
ಡೆಲ್ಲಿಗೆ ಕರೆದಿದ್ದಾರೆ.
ಡೆಲ್ಲಿ ಕರೆದಿಲ್ಲ, ನಾನು ಡಾಟಾ ಅನಾಲಿಸಿಸ್ ವಿಂಗ್ನವರು ಅವ್ರಿಗೆ ಬೇಕಾದ ಮಟೀರಿಯಲ್ ಕೊಡೋಕೆ ನಡೆದೀನಿ.